ಮೊಳಕಾಲ್ಮೂರು ತಾಲೂಕು ಹಳೆ ಅಮಕುಂದಿ ಹೊರವಲಯದಲ್ಲಿ ಅನಾಮಧೇಯ ಶವ ಪತ್ತೆ. ಎಸ್ ವೀಕ್ಷಕರ, ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕಿನ ಹಳೆಯ ಅಮಕುಂದಿ ಗ್ರಾಮದ ಹೊರವಲಯದಲ್ಲಿ ಅನಾಮಧೇಯ ವೃದ್ಧೆಯ ಶವ ಪತ್ತೆಯಾಗಿದೆ. ಸುಮಾರು 65ರಿಂದ 70 ವರ್ಷದ ವಯಸ್ಸಿರಬಹುದು ಎಂದು ಅಂದಾಜಿಸಲಾಗಿದ್ದು, 5 ಅಡಿ ಎತ್ತರವಿದ್ದು, ಕೈಯಲ್ಲಿ ಎರಡು ಬಳೆಗಳು, ಕೊರಳಲ್ಲಿ ಕೆಂಪು ಮಣಿಯ ಸರ, ಗುಲಾಬಿ ಬಣ್ಣದ ಸೀರೆ, ಗುಲಾಬಿ ಮತ್ತು ಕಪ್ಪು ಬಣ್ಣದ ಕುಪ್ಪಸ ಹಾಗೂ ಹಸಿರು ಲಂಗ ಧರಿಸಿದ್ದು, ಪಕ್ಕದಲ್ಲಿ ಚೌಕಾಕಾರದ ಒಂದು ಬಾಟಲಿ ಹಾಗೂ ಚೀಲದಲ್ಲಿ ಸೀರೆ ಕುಪ್ಪಸವಿದ್ದು, ಇದು ಸುಮಾರು 5-6 ದಿನದ ಹಿಂದೆ ಸಾವನ್ನಪ್ಪಿರಬಹುದು ಎಂದು ಅಂದಾಜಿಸಲಾಗಿದೆ. ಸ್ಥಳಕ್ಕೆ ಮೊಳಕಾಲ್ಮೂರಿನ ಸರ್ಕಲ್ ಇನ್ಸ್ಪೆಕ್ಟರ್ ನಾಗರಾಜರವರು ಹಾಗೂ ರಾಂಪುರ ಪೊಲೀಸ್ ಠಾಣೆಯ ಸಿಪಿಐ ಬಾಹುಬಲಿ ಹಾಗೂ ಸಿಬ್ಬಂದಿಯವರು ಊರಿನ ಗ್ರಾಮಸ್ಥರ ಸಮ್ಮುಖದಲ್ಲಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ಚಿತ್ರದುರ್ಗ ಜಿಲ್ಲಾ ವರದಿಗಾರರು ಸೋಮಶೇಖರ ಭಟ್ರಳ್ಳಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಹ್ಞೂ, ಅಲ್ಲಿ ಮಕ್ಕಂಡ್ರೆ ಇಲ್ಲಿ ಹೇಳಿದಾರೆ ಅಷ್ಟೇ.
ಇವ್ರು ಹೇಳ್ತಾರಲ್ಲ.
ಇಲ್ಲ, ಇವ್ರು ಹೇಳಿದ್ರಲ್ಲ, ಈ ಕಪ್ಪಲ ಕಾವಿ ಹೇಳ್ಕೊಂಡಿರ್ತಾರೆ.
ಕಪ್ಪಡಗಳು ತಿಂದ್ಬಿಟ್ರಲ್ಲ.
ಮಾಂಸ ಎಲ್ಲ ತಿಂದಾಕಿ.
ಹೌದು.
ಎಲ್ಲ
ಎಲ್ಲ ಕಿತ್ತಿದ್ದೇವೆ ಸರ್.
ಹ್ಞೂ.
ಅವು ಕಾಲು ಕೈ ಮುಟ್ಟಿಲ್ಲ, ಇಲ್ಲಿ ಕಣ್ಣು ಕಿವಿ ತುಟಿ, ಬಾಯಿ ಎಲ್ಲ.
ಅದೇ ಅದೇ ಸರ್.
ಆಯ್ತಪ್ಪ, ಹೊರಗಡೆ ನೀನು ನೋಡಿರ್ತಿಲ್ಲ ಅಜ್ಜಿ ದುಡ್ಡು ಕೇಳೋದು ನೋಡೋದು ಅದು ಇದು.
ಅಲ್ಲ ಸರ್, ಅಲ್ಲಿ ಯಾರನ್ನ ರೊಕ್ಕ ಕೇಳಕ್ ಬರ್ತಿರ್ತಾರಲ್ಲ, ಎಷ್ಟು ಜನ ಬರ್ತಿರ್ತಾರ, ಅದೇನು ಐಡಿಯಾ ಇರುತ್ತಲ್ಲ ನಿನಗೆ? ಬಸ್ಸಲ್ಲಿ ದುಡ್ಡು ಕೇಳಕ್ ಬರ್ತಾರಲ್ಲ.
ಅಂದ್ರೆ ಒಬ್ಬನ ಮಾತ್ರ ಇದಾನ ರಾಯಪುರದನ.
ಗೊತ್ತು, ಅಲ್ಲಿ ಬಿಡು.
ಅವ್ನ್ ಬಿಟ್ರೆ ಮತ್ತೆ ಯಾರಿಲ್ಲ.
ಅಲ್ಲ, ಯಾರು ಬಂದು ನಾವು ಇವತ್ತು ನೋಡಿಲ್ಲ, ನಾವು ಅಲ್ಲಿ ನೋಡಿಲ್ಲ. ಅದು ಯಾರು ನಿನಗೆ ಗೊತ್ತಿದ್ದ ನೋಡಿದ್ದೇನು ಅಂತ.
ಬಂದೇವ ಸರ್. ಆಮೇಲೆ ರಾಯಪುರ ಹುಡುಗ ಬರ್ತಾನೆ, ಡೈಲಿ ಬರ್ತಾನೆ, ಹೋಗಿ ಕೇಳ್ತಾನೆ.
ಅಲ್ಲ, ಅವನು ಇದಾಗಿದ್ರೆ ಇದು ಇದಕ್ಕೆಲ್ಲ ಗೊತ್ತಾಗೋದು.
ಬ್ಯಾಗ್ನ ಇನ್ನೊಂದ್ಸಲ ಸೀರೆ ಆದಾಗೆಲ್ಲ ಚೀಟಿ ಗೀಟಿ ಏನಾದ್ರು ಇದೆ ಸ್ವಲ್ಪ ನೋಡ್ಬೇಕಾಯ್ತು ಹಾಸ್ಪಿಟಲ್. ನಾನು ಏನು ಅವನು ಕಳ್ತನ ಮಾಡಿದ್ದೇನೆ, ಆಯಿತಾ?